ಮಸ್ತು ಮಸ್ತು ಬ್ರೋ. ಈ ಕಾಮಿಡಿ ಮೂವಿ ಸಕ್ಕದಾಗಿದೆ. ಪ್ರತಿ ಒಂದೊಂದು ಸೀನ್ ಅಂತೂ ನಗಡಿ ನಗಡಿ ಸುಸ್ತಾಗ್ಬಿಟ್ಟು ಚೆನ್ನಾಗಿದೆ. ಪಕ್ಕ ಹಂಡ್ರೆಡ್ ಡೇಸ್ ಓಡುತ್ತೆ.
ಮೂವಿ ಬಗ್ಗೆ ಏನ್ ಬ್ರೋ, ಹೇಗಿತ್ತು?
ಸೈಕ್ ಆಗಿದೆ, ಸಕ್ಕದಾಗಿದೆ, ಎಲ್ಲ ಬಂದು ನೋಡಿ. ಟ್ವಿಸ್ಟು ಸಕ್ಕದಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಬಂದು ನೋಡಿ, ಸಕ್ಕದಾಗಿದೆ, ಹೊಸ ಮಸ್ತಾಗಿದೆ. ಬಟ್ ಎಲ್ಲರೂ ಬಂದು ನೋಡಿ, ಸೈಕ್.
ಚೆನ್ನಾಗೈತೆ, ಸೂಪರ್, ಒಳ್ಳೆ ಟ್ವಿಸ್ಟ್ ಐತೆ ನೋಡ್ರಿ, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು.
ಚೆನ್ನಾಗಿದೆ.
ಸೂಪರ್ ಅಣ್ಣ, ಸೂಪರ್ ಮೂವಿ.
ಈ ಫಿಲಮನ್ನು ಥಿಯೇಟರ್ಗೆ ಬಂದು ನೋಡಬೇಕು, ದಯವಿಟ್ಟು ಯಾರು ಪೈರಸಿ ಮಾಡಬೇಡಿ.
ಫ್ಯಾಮಿಲಿ ಎಂಟರ್ಟೈನರ್ ಮೂವಿ. ಎಷ್ಟು ಬಹಳ ದಿನಗಳ ನಂತರ ಒಂದು ಮೂವಿ ಬಂದಿದೆ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಹುಡುಗಿರು ಅಭಿಮಾನಿ ಆಗಿರೋದು ಗೋಲ್ಡನ್ ಸ್ಟಾರ್ ಅವ್ರಿಗೆ ಇಷ್ಟ ಅನ್ಸುತ್ತೆ ಬ್ರದರ್. ಯಾಕಂದರೆ ಪ್ರತಿಯೊಬ್ಬ ಲವ್ ಮಾಡ್ತಾ ಇರೋ ಹುಡುಗ ಹುಡುಗಿಯರು ಫಿದಾ ಆಗೋದು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮೂವಿಗೆ ಮಾತ್ರ. ಈ ಮೂವಿಲಿ ಹೇಳ್ಬೇಕಂತ ಹೇಳಿದ್ರೆ ನಿಜವಾದ ಟ್ರೂ ಲವ್ಗೆ ಯಾವತ್ತೂ ಸಾವಿಲ್ಲ ಮತ್ತು ಆ ಪ್ರೀತಿ ಯಾವತ್ತೂ ಸೋಲಲ್ಲ ಗುರು, ಆಯಿತಾ? ದಯವಿಟ್ಟು ಲವ್ ಮಾಡೋರಿಗೆ, ಲವ್ ಮಾಡ್ತಾ ಇರೋರ್ಗೆ ಒಂದು ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನೀವು ಯಾವತ್ತೂ ಮನಿ ನೋಡಿ ಮುಖ ನೋಡಿ ಲವ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಅದು ಮಾತ್ರ ಇರೋ ತನಕ ಇರುತ್ತೆ. ದಯವಿಟ್ಟು ಮನ್ಸುಗಳನ್ನ ನೋಡಿ ಲವ್ ಮಾಡಿ, ಅದು ಕೊನೆ ತನಕ ಇರುತ್ತೆ ಅಂತ ನಾನು ಹೇಳ್ತೀನಿ.
ಗಣೇಶ್ ಗಣೇಶ್ ಅವ್ರ ಮೂವಿ ತುಂಬ ಚೆನ್ನಾಗಿತ್ತು, ನೋಡೋಕೆ ತುಂಬ ಖುಷಿ ಆಗುತ್ತೆ. ಹೀಗೆ ಫ್ಯಾಮಿಲಿ ಎಂಟರ್ಟೈನ್ ಕೊಡ್ತಾ ಇರಲಿ, ಬಂದು ಎಲ್ಲರೂ ಕನ್ನಡಿಗರು ಬಂದು ನೋಡಲಿ, ತುಂಬ ಚೆನ್ನಾಗಿದೆ.
ಗಣೇಶ್ ಅವ್ರ ಕಾಮಿಡಿ
ತುಂಬ ಚೆನ್ನಾಗಿದೆ, ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಗಣೇಶ್ ಅವರು. ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ ನಮ್ಮ ಕನ್ನಡದಲ್ಲಿ.
ಲಾಸ್ಟ್ ಅಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಹೌದೌದು, ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ಅಂತ ಇನ್ನೂ ಮಸ್ತಾಗಿತ್ತು. ಬಂದು ಎಲ್ಲರೂ ನೋಡಲಿ ಅಂತಲೇ ನಾನು ತುಂಬ
ಸರ್ ನೀವೇ
ಸರ್, ಎಲ್ಲ ಮೂವೀಸ್ ಅವರು ಟೀಸರ್ನ ಬಿಟ್ಟು ಟ್ರೇಲರ್ನ ಬಿಟ್ಟು ಫಿಲಮ್ ಥಿಯೇಟರ್ ಕರೆಸ್ತಾರೆ. ಬಟ್ ಈ ಮೂವಿ ಡೈರೆಕ್ಟ್ರು ಯಾವುದೇ ಟ್ರೇಲರ್ನ ಮತ್ತು ಟೀಸರ್ನ ಬಿಡದೆ ಥಿಯೇಟರ್ ಕರೆಸಿದ್ದಾರೆ. ಸೊ ಕರ್ಸಿದ್ದಕ್ಕೆ ಯಾವುದಕ್ಕೂ ಮೋಸ ಇಲ್ಲ, ಪೈಸಾ ವಸೂಲ್ ಮೂವಿ ಇದು. ಸಾಂಗ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ. ಸೊ ಗಣೇಶ್ ಅವ್ರದ್ದು ಲಾಸ್ಟ್ ಮುಂಗಾರು ಮಳೆ ಮೂವಿ ಹಿಟ್ ಆಗಿತ್ತು ಸಾಂಗ್ಸ್ಗಳಿಂದ, ಒಂದು ಸ್ಟೋರಿಯಿಂದ. ಇದೇ ರೀತಿ ಕೂಡ ಈ ಮೂವಿ ಕೂಡ ಹಂಡ್ರೆಡ್ ಡೇಸ್ ಓಡುತ್ತೆ ಅಂತ ಗ್ಯಾರಂಟಿ ಇದೆ. So all the for Ganesh.